ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕ್ರೋಶಾದಲ್ಲಿ chain ಸ್ಟಿಚ್ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ಅದನ್ನು ಮಾಡಲಿಕ್ಕೆ ಇದು ಬೇಸಿಕ್ ಸ್ಟಿಚ್, chain ಸ್ಟಿಚ್ ಅಂತ ಹೇಳ್ತಾರೆ. ಇದನ್ನು ಪ್ರತಿಯೊಂದು ಕ್ರೋಶ ವರ್ಕ್ ಮಾಡಬೇಕಾದ್ರೆ ಈ ಥರದ ಚೈನ್ಸನ್ನು ಫಸ್ಟ್ ನಾವು ಹಾಕ್ಕೊಳ್ಬೇಕು. ಅದನ್ನು ಹೇಗೆ ಹಾಕುವುದು ಅಂದರೆ, ಹೊಸಬರು ಹೊಸದಾಗಿ ಕ್ರೋಶ ಕಲಿಯುವವರು ಹೇಗೆ ಹಾಕಿ ಮಾಡುವುದು ಅಂತ ನಾನು ತೋರಿಸ್ಕೊಡ್ತೇನೆ. ನಾ ಒಬ್ಬೊಬ್ಬರು ಒಂದೊಂದು ರೀತಿ ಗಂಟಾಕ್ತಾರೆ. ಫಸ್ಟಿಗೆ ಮೊದಲಿಗೆ ಒಂದು ಈ ಕೊಕ್ಕೆ ಮೊಳೆ ಅಂತ ಕ್ರೋಶ ಹುಕ್ಕಿದೆ ಅಲ್ವಾ, ಇದಕ್ಕೆ ಒಂದು ನೋಟ್ ಹಾಕ್ಕೊಳ್ಬೇಕು. ಒಬ್ಬೊಬ್ಬರು ಒಂದೊಂದು ರೀತಿ ಹಾಕ್ತಾರೆ. ನಾನು ಸುಲಭವಾಗಿ ಹಾಕೋದು ಹೇಗಂತ ತೋರಿಸ್ಕೊಳ್ತೇನೆ. ಒಂದು ಸಲ ಹೀಗೆ ಸುತ್ತಿ, ಎರಡನೇ ಸಲ ಈ ಥರ ಸುತ್ತಿ, ಈ ಹುಕ್ಕನ್ನು ಇದರ ಕೆಳಗಡೆಯಿಂದ ಇದನ್ನು ಹೀಗೆ ಹೊರಗೆ ಎಳಿಬೇಕು. ಆಗ ಒಂದು ನೋಟ್ ಆಗ್ತದೆ. ಮತ್ತು ಇದನ್ನು ಎಳಿಬೇಕು. ಇದು ನೋಟು, ಮೊದಲನೇ ನೋಟ್, ಫಸ್ಟ್ ನೋಟ್ ಇದು. ಈ ನೋಟಿನಿಂದ ನಾವು ಮತ್ತು ಈ ಗಂಟಿನಿಂದ ನಾವು ಚೈನ್ಸನ್ನೇ ಮಾಡೋದು. ಚೈನ್ ಮಾಡೋದು ಬೇಕಾದರೆ ಮೊದಲಿಗೆ ನಾವು ಬೆರಳಿಗೆ ಈ ರೀತಿ ಊಲನ್ನು ಸುತ್ತುಕೊಳ್ಬೇಕು. ತುಂಬ ಟೈಟಾಗಿ ಅಂದರೆ ಬಿಗಿಯಾಗಿ ಹಿಡ್ಕೊಳ್ಬಾರ್ದು, ತುಂಬ ಲೂಸಾಗಿ ಹಿಡ್ಕೊಳ್ಬಾರ್ದು. ಸಾಧಾರಣ ಹದದಲ್ಲಿ ನಮಗೆ ಸ್ಟಿಚ್ ಹಾಕಲಿಕ್ಕೆ ಸುಲಭವಾಗುವಂತೆ ಹಿಡ್ಕೊಳ್ಬೇಕು. ಮತ್ತು ಈ ಬೆರಳಿನಿಂದ ಈ ಬೆರಳಲ್ಲಿ ಹೀಗೆ ಸುತ್ತಿಕೊಂಡು ಈ ಕೊಕ್ಕೆ ಮೊಳೆಯಿಂದ ಈ ಈ ಕೊಕ್ಕೆ ಇದೆ ಅಲ್ವ, ಇದನ್ನು ಹೀಗೆ ಈ ಊಲನ್ನು ತೆಗೆದು ಇದರ ಒಳಗೆ ತರಬೇಕು. ಇದು ಒಂದು ಚೈನ್ ಆಯಿತು. ಇನ್ನೊಂದು ಮಾಡ್ತೇನೆ. ಈ ಥರ ಸುತ್ತಿ ಹೀಗೆ ಒಳಗಿಂದ ಎಳಿಬೇಕು. ಇದು ಎರಡು ಚೈನ್ ಆಯಿತು. ಇನ್ನೊಂದು ಮೂರು, ನಾಲ್ಕು, ಒಂದೊಂದು ಮಾಡ್ತಾ ಹೋಗ್ಬೆ ಹೋಗಬೇಕಾದ್ರೆ ನಾವು ಹೀಗೆ ಹಿಡ್ಕೊಳ್ಬೇಕು ಇಲ್ಲಿ ಚೈನಿಗೆ. ಆಗ ಸುಲಭವಾಗಿ ಇದು ಹೀಗೆ ಈ ಈ ರೀತಿ ಸುತ್ತಿ ಹೀಗೆ ಎಳಿಲಿಕ್ಕೆ ಸುಲಭ ಆಗ್ತದೆ. ಮತ್ತು ನಾವು ತುಂಬ ಬಿಗಿಯಾಗಿ ಹಿಡಿದ್ರೆ ಏನಾಗ್ತದೆ ಅಂದರೆ, ನೋಡಿ, ಬಿಗಿಯಾಗಿ ಟೈಟಾಗಿ ಹಿಡಿದ್ರೆ ಇದು ಒಳಗೆ ಬರಲಿಕ್ಕೆ ಕಷ್ಟ ಆಗ್ತದೆ. ನೋಡಿ, ಇದು ನೋಡಿ ಕಷ್ಟ ಆಗ್ತದೆ ಇದು ಹೀಗೆ ಬರಲಿಕ್ಕೆ. ಮತ್ತು ನಾವು ಮಾಡಿದ ಕೆಲಸ ಕೂಡ ಅದು ವರ್ಕ್ ಕೂಡ ನೀಟಾಗಿ ಬರುವುದಿಲ್ಲ. ಮತ್ತು ಕೆಲವೊಮ್ಮೆ ಅದು ಬಿಟ್ಟು ಹೋಗ್ತದೆ ಒಂದೊಂದು ಚೈನು. ಅಂದರೆ ನಾವು ನೆಕ್ಸ್ಟ್ ಮಾ ರೋ ಮಾಡಬೇಕಾದ್ರೆ, ಎರಡನೇ ಸಾಲು ಮಾಡಬೇಕಾದ್ರೆ ಇದರ ಮೇಲೆ ವರ್ಕ್ ಮಾಡ್ತೇವೆ. ಆದ್ದರಿಂದ ಒಂದೇ ಥರದ ಸ್ವಲ್ಪ ಸಡಿಲವಾಗಿರುವಂಥ ಚೈನ್ಸನ್ನು ಹಾಕ್ಕೊಳ್ಬೇಕು. ಈಗ ನಾನು ನೋಡಿ ಒಂದು ಎರಡಾಯಿತು, ಇದು ಎರಡು, ನೋಡಿ ಮೂರನೇದು ಮಾಡ್ತೇನೆ, ಮೂರು, ಮತ್ತು ಹೀಗೆ ಹಿಡ್ಕೊಳ್ಬೇಕು. ಮತ್ತು ಇದನ್ನು ನಾವು ಜಾರ್ ಸು ಬೆರಳಿಗೆ ಸುತ್ತುತ್ತಾ ಹೋಗಬೇಕು.
ನಾಲ್ಕು, ಐದು, ಆರು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ಚೈನ್ಸನ್ನು ಮಾಡಿದ್ದೇನೆ ನಾನು. ಈ ಥರ ಚೈನ್ಸ್ ಮಾಡಿದ ಮೇಲೆ ಬೇರೆ ಎಲ್ಲ ವರ್ಕ್ ಇದರ ಮೇಲೆಯೇ ಮಾಡೋದು. ನಾವು ಟೈಟಾಗಿ ಮಾಡಿದರೆ ಕೆಲವೊಮ್ಮೆ ಒಂದೊಂದು ಚೈನ್ ಸ್ಕಿಪ್ ಆಗ್ತದೆ. ಆದರೆ ನಾವು ಮಾಡಿದ ವರ್ಕ್ ಇದೆ ಅಲ್ವಾ, ಅದು ತುಂಬ ನೀಟಾಗಿ ಬರೋದಿಲ್ಲ. ಅದಕ್ಕೆ ಒಂದೇ ಥರದ ಸ್ವಲ್ಪ ಸಡಿಲವಾಗಿರುವಂಥ ಚೈನ್ಸನ್ನು ಹಾಕ್ಕೊಳ್ಬೇಕು. ನಿಮಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೇನೆ. ಇದು ಹೊಸಬರು ಕಲಿಬೇಕಾದ ಹೊಸಬರಿಗಾಗಿ ಇದು ವಿಡಿಯೋ ಮಾಡಿದ್ದೇನೆ. ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಳ್ತೇನೆ. ಧನ್ಯವಾದಗಳು.